ನೋಡಿ, naked neck ಕೋಳಿ ಮರಿ ಯಾವ ರೀತಿ ಇದೆ ಅಂದರೆ, ನಾಲ್ಕು ಮೊಟ್ಟೆ ಇದೆ. ನಾಲ್ಕರಲ್ಲಿ ಇದು ಮರಿ ಆಗುತ್ತೆ, ಇದು ಮರಿ ಆಗುತ್ತೆ, ಇದು ಮರಿ ಆಗ್ಬೋದು, ಗೊತ್ತಿಲ್ಲ. ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಲಾಸ್ಟ್ ವೀಕು ಒಂದು ಕೋಳಿ ಕವೆ ಕೂರಿಸಿರೋದು ಕೋಳಿ ತೋರಿಸಿದ್ದೆ, ಕಾವು ಕೂತಿರೋಂಥದ್ದು. ಅದು ಎಲ್ಲಪ್ಪ ಅಂದರೆ ಔಟ್ಸೈಡ್ ಕೂತಿತ್ತು ಬಾಳೆ ಗದ್ದೆಲಿ. ಅದು ಸೊ ಮಳೆ ಹೋಯ್ತಿತ್ತಲ್ಲ, ನಾನೇನು ಮಾಡಿದ್ದೀನಿ, ಎತ್ಕೊಂಡು ಮರಿ ಮಾಡಿತ್ತು. ಅಲ್ಲಿದ್ದರೆ ಇನ್ನೊಂದೇನಪ್ಪ ಅಂದರೆ ಅಲ್ಲಿಗೆ ಹಾವು ಬಂದಿತ್ತು, ಸರಿಯಾಗಿರೋ ದೊಡ್ಡ ಹಾವು. ಸೊ ಎರಡು ಮೊಟ್ಟೆ ತಿನ್ಕೊಳ್ತು. ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ, ಅಲ್ಲಿದ್ದರೆ ಮೊಟ್ಟೆ ಯಾವುದು ಬಿಡಲ್ಲ ಅಂದ್ಬಿಟ್ಟು ಮನೆಯೊಳಗೆ ತಂದು ನಾನು ನೈಟು ಕೂರಿಸಿದ್ದೀನಿ. ಅದರಲ್ಲಿ ಇವಾಗ ಮರಿ ಮಾಡಿದೆ. ಎಷ್ಟು ಮರಿ ಮಾಡಿದೆ? ಒಂದು ಆರು ಮರಿ ಮಾಡಿದೆ. ಆರಿಂದ ಒಂದು ಆರು ಮರಿ ಮಾಡಿರಬೇಕು. ಸೊ ಯಾವ ರೀತಿ ಮರಿಗಳಿದೆ ಎಲ್ಲ ಅನ್ನೋದು ಬಿಡಿ, ನ್ಯಾಚುರಲ್ಲಾಗಿ ಯಾವ ರೀತಿ ಇರುತ್ತೆ ಮರಿಗಳು ತೋರಿಸ್ಕೊಡ್ತೀನಿ ನೋಡಿ. ಆರು ಮರಿ ಮಾಡಿದೆ. ಅದರಲ್ಲಿ ಕೂಡ ಒಂದು ಬ್ಲ್ಯಾಕು, ಅದೇ ಇರುವಂಥದ್ದು ಮರಿ ನೋಡಿ. ಇವಾಗ ಒಂದು ಮರಿ ಹೊಡೆದಿದೆ. ಸೊ ನೋಡ್ತಿರ್ಬೋದು, ಇಲ್ಲೊಂದು ನೆಕ್ ನೆಕ್ ಕೋಳಿ ಮರಿ ಇದೆ ನೋಡಿ. naked neck ಕೋಳಿ ಮರಿ ಯಾವ ರೀತಿ ಇದೆ ಅಂದರೆ, ಯಾವ ರೀತಿ ಬಂದಿದೆ ನೋಡಿ. ತಳಿ ಮಿಕ್ಸ್ಡು ಕ್ರಾಸ್ ಆಗಿಬಿಟ್ಟೈತೆ. ಕ್ರಾಸ್ ಆಗಿದೆಯೋ ಇಲ್ಲ ಬ್ರೀಡೋ ಒಂದು ಗೊತ್ತೇ ಆಗ್ತಿಲ್ಲ ನೋಡಿ. ನೆಕ್ ನೆಕ್ಕಿದು ನೀವೆಲ್ಲ ಕೇಳ್ತಿರಲ್ಲ, ನೆಕ್ ನೆಕ್ ಕೋಳಿ ಮರಿ, ನೆಕ್ ನೆಕ್ ಕೋಳಿ ಮರಿ ಅಂತ. ನೋಡಿ, ನ್ಯಾಚುರಲ್ ಆಗಿ ಬಂದ್ಬಿಟ್ಟೈತೆ ಅದು. ಯಾವ ರೀತಿ ಇದೆ ಅಂತ ನೆಕ್ ನೆಕ್ಕು ಹೈಟೆ ಒಂದೇ ಒಂದು ನೋಡಿ, ಒಂದು ಬ್ಲ್ಯಾಕು, ಒಂದು ನೆಕ್ಕಡ್ ನೆಕ್ಕು ಕೋಳಿ ಮರಿ. ಸೊ ಇನ್ನು ಇನ್ನು ಮಾಮೂಲಿ ಇವೆಲ್ಲ ನಾರ್ಮಲ್ಲು ನೋಡಿ, ಇವು ನಾರ್ಮಲ್ ಇದೆ, ನಾರ್ಮಲ್ ಕೋಳಿ ಮರಿ. ಇನ್ನು ನಾಲ್ಕು ಮೊಟ್ಟೆ ಇದೆ. ನಾಲ್ಕರಲ್ಲಿ ಇದು ಮರಿ ಆಗುತ್ತೆ, ಇದು ಮರಿ ಆಗುತ್ತೆ, ಇದು ಮರಿ ಆಗ್ಬೋದು, ಗೊತ್ತಿಲ್ಲ, ನೋಡಬೇಕು. ಇವೆರಡು ಪಕ್ಕ ಮರಿ ಮಾಡುತ್ತೆ. ಇನ್ನಕ್ಕೆ ಹೊಡೆದೈತೆ ನೋಡಿ, ಇದು ಇದು ಮರಿ ಆಗುತ್ತೆ. ಮೂರು ನಾಲ್ಕು ಮೂರು ಮರಿ ಮಾಡ್ತೇವೆ. ಒಂಚೂರು ಲೈನ್ ಬಿಡಿ ನೋಡಿ, ಇಲ್ಲಿ ಈ ಥರ ಹೊಡೆದಿದೆಯಾ ನೋಡಿ. ಈ ಥರ ಹೊಡೆದಿದೆ ಅಂದರೆ ಮರಿ ಇರುತ್ತೆ ಅಂತ, ಅಲ್ಲಿ ಮರಿ ಆಗುತ್ತೆ ಅಂತ. ಇದು ಏನೂ ಹೊಡೆದಿಲ್ಲ, ಡೌಟು. ಆದರೂ ಕೂಡ ನೋಡಿ, ಒಂದು ಮರಿ ಸತ್ತೋಯ್ತು. ಏನಕ್ಕೆ ಅಂದರೆ ಅದು ಮರಿ ಮಾಡೈತೆ, ಬಟ್ ಆದರೆ ಅದು ಮೊಟ್ಟೆಯಿಂದ ಈಚೆ ಬರೋಕ್ಕಾಗಿಲ್ಲ. ಕೋಳಿ ಏನು ಮಾಡೈತೆ, ಕೂತ್ಕೊಂಡು ಅಮ್ಮ ಕೂಡ ಸಾಯಿಸ್ಬಿಟ್ಟೈತೆ. ನೋಡ್ತಿರ್ಬೋದು ನೋಡಿ ಯಾವ ರೀತಿ ಇದೆ. ಇದೇನಪ್ಪ ಅಂದರೆ ಔಟ್ ಸೈಡ್ ಮಾಡಬೇಕಿತ್ತು. ನಾನು ಆಚೆ ನ್ಯಾಚುರಲಾಗಿ ಬಿಟ್ಟಿದ್ನಲ್ಲ, ಬಾಳೆ ಗಿಡದಡಿಲಿತ್ತು. ಸೊ ಅದು ಕೂಡ ಇಲ್ಲಿ ವಿಡಿಯೋ ಹಾಕ್ತೀನಿ ನೋಡಿ, ಬೇಕಾದ್ರೆ ಅದು ಯಾವ ರೀತಿ ಎಲ್ಲಿತ್ತು ಅಂತ. ಈ ನೆಕ್ ನನಗೆ ಆಶ್ಚರ್ಯ, ಈ ನೆಕ್ ನೆಕ್ಲು ಕೋಳಿ ಯಾವ ರೀತಿ ಹೆಂಗೆ ಬಂತು ಇದು ನೋಡಿ, ಯಾವ ರೀತಿ ಇದೆ ನೆಕ್ ನೆಕ್ಕು ಮರಿ ಕೋಳಿ ಮರಿ ಒಳ್ಳೆ ಡಿಫ್ರೆಂಟ್ ಆಗಿದೆ.
ಕೂದಲಿಲ್ಲ, ಸಖತ್ತಾಗಿದೆ. ಅಮ್ಮ ನೋಡಿದ್ರೆ ಇದು, ಕೋಳಿ ಮರಿ ನೋಡಿದ್ರೆ ಇದು ಯಾವ ರೀತಿ ಇದೆ. ನಮ್ಮ ಹತ್ರ ಒಂದು ಹುಂಜ ಇದೆ naked neck, ಸೊ ಅದ್ರ ಬ್ರೀಡು ಇದು ಆಗಿದೆ ಅನ್ಕೋತೀನಿ, ಮಸ್ತಿದೆ. ಇವಾಗ ಅದಕ್ಕೆ ಸಾಕಬೇಕು ನೋಡಿ, ಅದು ಎತ್ಬಿಟ್ಟಿದ್ದೀನಿ ಇವಾಗ ಕೋಳಿನ, ಅದಕ್ಕೆ ಸಾಕಬೇಕು, ಇಲ್ಲಾಂದರೆ ಅದು ಮರಿ ಉಳ್ಕೊಳ್ಳಲ್ಲ ಅನ್ಕೋತೀನಿ, ಅದಕ್ಕೋಸ್ಕರ. ಓಕೆ ಬಾಯ್ ಫ್ರೆಂಡ್ಸ್, ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.